ಶಿವನು ಅರ್ಧನಾರೀಶ್ವರನಾದ ಕಥೆ ನಿಮಗೆಲ್ಲ ಗೊತ್ತೇ? ಹಾಗೂ ಶ್ರಾವಣ ಸೋಮವಾರ ಶಿವನಿಗೇಕೆ ಪೂಜೆ ಮಾಡಬೇಕು? ಈ ವಿಚಾರಗಳನ್ನು ತಿಳಿಯಲು ಈ ವಿಡಿಯೋವನ್ನು ನೋಡಿ. ಶಿವನು ಏಕೆ ಅರ್ಧನಾರೀಶ್ವರನ ರೂಪವನ್ನು ಪಡೆಯಬೇಕಾಗಿತ್ತು ಮತ್ತು ಶ್ರಾವಣ ಸೋಮವಾರದಂದು ಶಿವನ ಈ ರೂಪವನ್ನು ಹೇಗೆ ಪೂಜಿಸಬೇಕು ಎಂಬುದನ್ನು ನಾವಿಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಶಿವನ ಮಹಿಮೆ ಅಲೌಕಿಕ. ಶಿವಪುರಾಣದಲ್ಲಿ ಶಿವಶಂಭುವಿನ ಹಲವು ರೂಪಗಳ ಕುರಿತು ಉಲ್ಲೇಖವನ್ನು ಮಾಡಲಾಗಿದೆ. ಇವುಗಳಲ್ಲಿ ಒಂದು ಭೋಲೆನಾಥನ ಅರ್ಧನಾರೀಶ್ವರ ರೂಪ. ಶ್ರಾವಣ ಮಾಸದ ಎರಡನೇ ಸೋಮವಾರದಂದು ಮಹಾದೇವನ ಅರ್ಧನಾರೀಶ್ವರ ರೂಪವನ್ನು ಪೂಜಿಸುವುದರಿಂದ ಅಖಂಡ ಸೌಭಾಗ್ಯ, ಸಂತಾನ ಸುಖ ದೊರೆತು ದಾಂಪತ್ಯದಲ್ಲಿನ ಅಡೆತಡೆಗಳು ದೂರವಾಗುತ್ತವೆ. ಭಗವಾನ್ ಶಂಕರನ ಅರ್ಧನಾರೀಶ್ವರ ಅವತಾರದಲ್ಲಿ ಶಿವನ ದೇಹದ ಅರ್ಧ ಭಾಗವು ಸ್ತ್ರೀ ಮತ್ತು ಅರ್ಧ ಪುರುಷನನ್ನು ಹೋಲುತ್ತದೆ. ಶಿವನು ಅರ್ಧನಾರೀಶ್ವರನ ರೂಪವನ್ನು ಏಕೆ ತೆಗೆದುಕೊಂಡನು? ಶಿವನ ಅರ್ಧನಾರೀಶ್ವರ ರೂಪವನ್ನು ಪುರುಷ ಮತ್ತು ಮಹಿಳೆಯ ಸಮಾನತೆಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಸಮಾಜದಲ್ಲಿ ಪುರುಷ ಮತ್ತು ಮಹಿಳೆಯ ಜೀವನವು ಪರಸ್ಪರರಿಲ್ಲದೆ ಅಪೂರ್ಣವಾಗುವುದು ಎಂದು ಹೇಳಲಾಗುತ್ತದೆ. ಶಿವಪುರಾಣದ ಪ್ರಕಾರ ಶಿವನ ಈ ರೂಪವು ಪ್ರಪಂಚದ ಅಭಿವೃದ್ಧಿಯ ಸಂಕೇತವಾಗಿದೆ. ದಂತಕಥೆಯ ಪ್ರಕಾರ ಬ್ರಹ್ಮಾಂಡದ ಸೃಷ್ಟಿಯ ಜವಾಬ್ದಾರಿ ಭಗವಾನ್ ಬ್ರಹ್ಮನದ್ದಾಗಿತ್ತು. ಅರ್ಧನಾರೀಶ್ವರ ರೂಪದಲ್ಲಿ ಜಗತ್ತಿನ ರಹಸ್ಯ ಅಡಗಿದೆ. ಬ್ರಹ್ಮನಿಗೆ ಜವಾಬ್ದಾರಿ ನಿಭಾಯಿಸುವಾಗ ಸೃಷ್ಟಿಯ ಅಭಿವೃದ್ಧಿ ಹೇಗೆ ಎಂಬುದಕ್ಕೆ ಚಿಂತೆ ಆರಂಭವಾಯಿತು. ಆಳವಾದ ಚಿಂತೆಯ ನಂತರವೂ ಯಾವುದೇ ಪರಿಹಾರ ಸಿಗದಿದ್ದಾಗ ಬ್ರಹ್ಮನು ಸಹಾಯ ಕೋರಿ ಶಿವನ ಬಳಿಗೆ ಬರುತ್ತಾನೆ. ಮೈಥುನಿ ಲೋಕದ ಸೃಷ್ಟಿಗಾಗಿ ಶಿವನನ್ನು ಮೆಚ್ಚಿಸಲು ತಪಸ್ಸು ಆರಂಭಿಸಿದ. ಬ್ರಹ್ಮನ ತಪಸ್ಸಿನಿಂದ ಸಂತೋಷಗೊಂಡ ಭಗವಾನ್ ಭೋಲೆನಾಥನು ಅರ್ಧನಾರೀಶ್ವರನ ರೂಪದಲ್ಲಿ ಕಾಣಿಸಿಕೊಂಡನು. ಶಿವನ ಅರ್ಧದಷ್ಟು ಭಾಗವು ಪುರುಷನನ್ನು ಮತ್ತು ಉಳಿದ ಅರ್ಧದಷ್ಟು ಭಾಗ ಸ್ತ್ರೀಯನ್ನು ಹೋಲುತ್ತಿತ್ತು. ಶಕ್ತಿಯು ಶಿವನಿಂದ ಹೇಗೆ ಬೇರ್ಪಟ್ಟಳು? ಮಹಾದೇವನು ಅರ್ಧನಾರೀಶ್ವರನ ರೂಪದಲ್ಲಿ ಕಾಣಿಸಿಕೊಂಡನು ಮತ್ತು ಬ್ರಹ್ಮನು, ನೀವು ಪುರುಷ ಮತ್ತು ಮಹಿಳೆ ಇಬ್ಬರ ಸೃಷ್ಟಿಯನ್ನು ರಚಿಸಬೇಕು, ಅದು ಸಂತಾನೋತ್ಪತ್ತಿಯ ಮೂಲಕ ಸೃಷ್ಟಿಯನ್ನು ಮುಂದುವರಿಸಬಹುದು ಎಂದು ಹೇಳಿದರು. ಹೀಗೆ ಶಕ್ತಿಯು ಶಿವನಿಂದ ಬೇರ್ಪಟ್ಟಳು ಮತ್ತು ನಂತರ ಶಕ್ತಿಯು ತನ್ನದೇ ಆದ ರೂಪದಲ್ಲಿ ಇನ್ನೊಬ್ಬ ಮಹಿಳೆಯನ್ನು ಸೃಷ್ಟಿಸಿದಳು. ಈ ಶಕ್ತಿಯು ಮತ್ತೆ ದಕ್ಷನ ಮನೆಯಲ್ಲಿ ಅವನ ಮಗಳಾಗಿ ಹುಟ್ಟಿದಳು. ನಂತರ ಮೈಥುನಿಯ ಸೃಷ್ಟಿಯು ಆರಂಭಗೊಂಡಿತು.
ಈ ರೀತಿಯಾಗಿ ಸೃಷ್ಟಿಯ ಅಭಿವೃದ್ಧಿ ಕಾರ್ಯವು ಆರಂಭವಾಯಿತು. ಶಿವನ ಅರ್ಧನಾರೀಶ್ವರ ರೂಪವು ಸ್ತ್ರೀ ಮತ್ತು ಪುರುಷ ಇಬ್ಬರೂ ಸಮಾನರು ಎಂಬುದನ್ನು ಎತ್ತಿ ಹೇಳುತ್ತದೆ. ಸ್ತ್ರೀ ಮತ್ತು ಪುರುಷನ ಸಮಾಗಮದಿಂದ ಮಾತ್ರ ಸೃಷ್ಟಿಯು ಅಭಿವೃದ್ಧಿ ಹೊಂದಲು ಸಾಧ್ಯ. ಈ ಕಾರಣದಿಂದ ಶ್ರಾವಣ ಮಾಸದ ಎರಡನೇ ಸೋಮವಾರದಂದು ಶಿವನ ಅರ್ಧನಾರೀಶ್ವರ ರೂಪವನ್ನು ಪೂಜಿಸಲಾಗುತ್ತದೆ. ಶಿವನ ಅರ್ಧನಾರೀಶ್ವರ ರೂಪದ ಪೂಜಾ ವಿಧಾನ. ಶ್ರಾವಣ ಮಾಸದ ಎರಡನೇ ಸೋಮವಾರದಂದು ಸೂರ್ಯೋದಯಕ್ಕೆ ಮೊದಲು ಸ್ನಾನ ಮಾಡಿ ಭೋಲೆನಾಥನಿಗೆ ಜಲಾಭಿಷೇಕ ಮಾಡಿ. ಮಹಾದೇವನ ಅರ್ಧನಾರೀಶ್ವರ ರೂಪವನ್ನು ಧ್ಯಾನಿಸುವಾಗ ತಾಯಿ ಪಾರ್ವತಿಯನ್ನೂ ಪೂಜಿಸಿ. ಶಿವಲಿಂಗದ ಮೇಲೆ ಶ್ರೀಗಂಧ, ಬಿಲ್ವಪತ್ರೆ, ದಾತುರ ಮತ್ತು ಅಕ್ಷತೆಯನ್ನು ಅರ್ಪಿಸಿ. ಹಾಗೆಯೇ ಪಾರ್ವತೀ ದೇವಿಗೆ ಸುಮಂಗಳಿಯರು ಬಳಸುವ ವಸ್ತುಗಳನ್ನು ಅರ್ಪಿಸಿ. ಮಾತಾ ಗೌರಿ ಮಹಾದೇವನನ್ನು ಷೋಡಶೋಪಚಾರದ ಜೊತೆ ಪೂಜಿಸಿದ ನಂತರ ಸಿಹಿಯನ್ನು ಅರ್ಪಿಸಿ. ಅರ್ಧನಾರೀಶ್ವರ ರೂಪವನ್ನು ಪೂಜಿಸುವಾಗ ಓಂ ಮಹಾದೇವಾಯ ಸರ್ವಕಾರ್ಯಸಿದ್ಧಿ ದೇಹಿ ದೇಹಿ ಕಾಮೇಶ್ವರಾಯ ನಮಃ ಎಂಬ ಮಂತ್ರವನ್ನು 11 ಬಾರಿ ಪಠಿಸಿ. ಶ್ರಾವಣ ಸೋಮವಾರದ ಆರಾಧನೆಯಲ್ಲಿ ಅರ್ಧನಾರೀಶ್ವರ ಸ್ತೋತ್ರವನ್ನು ಪಠಿಸುವುದರಿಂದ ಪತಿ ಪತ್ನಿಯರ ಸಂಬಂಧದಲ್ಲಿ ಯಾವುದೇ ಉದ್ವಿಗ್ನತೆ ಇರುವುದಿಲ್ಲ. ಒಬ್ಬನು ಶಿವಶಕ್ತಿಯ ಸಂಯೋಜಿತ ಅನುಗ್ರಹವನ್ನು ಪಡೆಯುತ್ತಾನೆ. ಕುಟುಂಬದೊಂದಿಗೆ ಭೋಲೆನಾಥನ ಆರತಿಯನ್ನು ಮಾಡಿ ನಂತರ ಪ್ರಸಾದವನ್ನು ವಿತರಿಸಿ. ಓಂ ನಮಃ ಶಿವಾಯ.